ಮಹಿಳೆಯರಾಗಿ ಮನೆ ಒಂದು.
ಹ್ಮ್. ಬರಮ್ಮ. ಇವತ್ತೇನು ಅರಸೀಕೆರೆ ನಗರಸಭೆ ವತಿಯಿಂದ ಅಮೃತ್ ಮಿತ್ರ ಅನ್ನೋ ಒಂದು ಕಾನ್ಸೆಪ್ಟ್ ಅಲ್ಲಿ ಎರಡನೇ ಹಂತದ ಇವತ್ತು ಏನು ಪರಿಸರಗೋಸ್ಕರ ಗಿಡ ನೆಟ್ಟುವ ಕಾರ್ಯಕ್ರಮ, ಮಹಿಳೆಗಾಗಿ ಗಿಡ ಅನ್ನೋ ಒಂದು ಕಾರ್ಯಕ್ರಮವನ್ನು ನಮ್ಮ ನಗರಸಭೆಯಿಂದ ಒಂದು ಅನ್ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಗರಸಭಾ ಪೌರಾಯುಕ್ತರು, ಉಪಾಧ್ಯಕ್ಷರು, ಸದಸ್ಯರುಗಳು ಮತ್ತು ಇಲ್ಲಿ ಸೇರುವಂತ ಎಲ್ಲ ಮಹಿಳಾ ಸಂಘದ ಪದಾಧಿಕಾರಿಗಳೇ, ಇವತ್ತು ಏನು ಇವತ್ತು ಮಹಿಳೆಗಾಗಿ ಇವತ್ತು ಗಿಡ ಅನ್ನೋ ಒಂದು ಕಾನ್ಸೆಪ್ಟ್ ಅಲ್ಲಿ ಇವತ್ತು ಮಾಡ್ತಿದ್ರಿ, ಇದು ಬಹಳ ಶ್ಲಾಘನೀಯ ಒಂದು ಕೆಲಸ ಅಂತ ಹೇಳಿ, ಮತ್ತೆ ಇದು ಜೊತೆ ಜೊತೆಯಾಗಿ ಯಾಕೆ ಮಹಿಳೆಗಾಗಿ ಗಿಡ ಅನ್ನೋದ್ರೆ ಆ ಗಿಡಕ್ಕೆ ಅಷ್ಟು ಉತ್ತೇಜನ ಕೊಟ್ಟು ಆ ಹೆಣ್ಣು ಮಕ್ಕಳಿಗೆ ಅದ್ರ ಬಗ್ಗೆ ಕಾಳಜಿ ಇರುತ್ತೆ, ಅವರಾವೇ ಆ ಪರಿಸರ ಬಗ್ಗೆ ಕಾಪಾಡ್ತಾರೆ. ಹೆಂಗೆ ಮನೆ ಕುಟುಂಬದ ಬಗ್ಗೆ ಕಾಪಾಡ್ತಾರೆ ಅವರು, ಅದೇ ತರ ಪರಿಸರ ಕಾಪಾಡ್ತಾರೆ. ಆದ್ರೆ ಇದರ ಒಂದು ಆಕ್ಸಿಜನ್ ಅನ್ನು ಒಬ್ಬ ಮಹಿಳೆಗಿಂತ ಒಬ್ಬ ಗಂಡಸಿಗೆ ಅವಶ್ಯಕತೆ ಇದೆ ಅಂತ ನನ್ನ ಭಾವನೆ ಅಂತ ಹೇಳಿ, ಇವತ್ತು ಹೆಣ್ಣು ಮಕ್ಕಳು ಯಾವುದೇ ಒಂದು ನಿರ್ಧಾರ ಮಾಡಿದ್ರೆ, ಯಾವುದೇ ಒಂದು ದೊಡ್ಡ ನಿರ್ಧಾರ ತಗೊಂಡ್ರೆ ಇದು ಅವರು ಒಳ್ಳೆ ಕಾರ್ಯರೂಪಕ್ಕೆ ತರ್ತಾರೆ ಅನ್ನೋ ಒಂದು ಭಾವನೆಯಿಂದ ಇದು ಉದಾಹರಣೆ ಹೇಳ್ಬೇಕಂದ್ರೆ ಅರಸೀಕೆರೆ ನಗರದಲ್ಲಿ ಇವತ್ತು ನಾವೇನು ಅಮೃತ್ ಒಂದರಲ್ಲಿ ಇವತ್ತು ಮಾರುತಿ ನಗರ ಮತ್ತೆ ಕೆಂಗಾಲ್ ದೇವಸ್ಥಾನದ ಒಂದು ಉದ್ಯಾನವನವನ್ನು ಮೇಂಟೆನೆನ್ಸ್ ಕೊಟ್ಟಿದ್ದೀವಿ. ಆ ಒಂದು ಎಷ್ಟು ಅಚ್ಚುಕಟ್ಟಾಗಿ ಆ ಹೆಣ್ಣು ಮಕ್ಕಳು ಆ ಕೆಲಸ ನಿರ್ವಹಿಸ್ತಾರೆ ಅನ್ನೋ ಒಂದು ಉದಾಹರಣೆಯಿಂದ ಇವತ್ತು ಈ ಗಿಡ ನೆಟ್ಟ ಕಾರ್ಯಕ್ರಮ ಇದು ಮುಂದೆ ಹಿಂಗೆ ಎಲ್ಲ ಒಳ್ಳೆ ತಳದಿಂದ ಒಳ್ಳೆಯ ದೇಶಕ್ಕೋಸ್ಕರ, ನಮ್ಮ ಮುಂದಿನ ಪೀಳಿಗೆಗೋಸ್ಕರ ಇದು ಆ, ಆಕ್ಸಿಜನ್ ಅವಶ್ಯಕತೆ ಇದೆ. ಆದ್ರಿಂದ ಇದು ಒಂದು ಹೆಣ್ಣು ಮಗು ಹೆಣ್ಣು ಮ ಹೆಣ್ಣು ಮಹಿಳೆಗೋಸ್ಕರ ಗಿಡ ಅನ್ನೋ ಒಂದು ಕಾನ್ಸೆಪ್ಟ್ ಅಲ್ಲಿ ಮಾಡಿದ್ರೆ ಅಂದ್ರೆ ಎಲ್ಲ ಒಂದು ಆ ಒಂದು ಕಾನ್ಸೆಪ್ಟ್ ಅಲ್ಲಿ ಆ ಹೆಣ್ಣು ಮಕ್ಕಳು ಅದಕ್ಕೆ ಒಂದು ಅವರ ಒಂದು ಶಕ್ತಿ ಮೀರಿ ಅದಕ್ಕೆ ಪ್ರಯತ್ನ ಪಡ್ತಾರೆ ಆ ಗಿಡ ಬೆಳೆಸಕ್ಕೆ ಅಂತ ಹೇಳಿ ಇವತ್ತೇನು ಈ ಕಾರ್ಯಕ್ರಮ ಒಳ್ಳೆ ಕಾರ್ಯಕ್ರಮ ನಮ್ಮ ನಗರಸಭೆಯ ರಾಜಶೇಖರ್ ಅವರು ಮತ್ತು ಇವರೆಲ್ಲ ಸೇರಿ ಮಾಡ್ತೀರಿ, ಇದು ಒಳ್ಳೆ ಕೆಲಸ, ಇದು ಹಿಂಗೆ ಮುಂದುವರ್ಸ್ಕೊಂಡು ಹೋಗಿ ಅಂತ ಹೇಳಿ ಈ ಕಾರ್ಯಕ್ರಮ ಈ ನಿರಂತರವಾಗಿ ಹಿಂಗೆ ಒಳ್ಳೆ ಪರಿಸರದ ಬಗ್ಗೆ ನಡೀಲಿ ಅಂತ ಹೇಳಿ ಈ ಕಾರ್ಯಕ್ರಮ ಕರೆದು ಮಾತಾಡಲು ಅವಕಾಶ ಮಾಡಿಕೊಟ್ಟ ನಗರಸಭೆಯ ಅಧಿಕಾರಿಗಳು, ಮುಖ್ಯ ಅಧಿಕಾರಿಗಳು ಒತ್ತಿಗೆ ನಾನು ವಂದಿಸ್ತೀನಿ. ಜೈ karnataka.